ಅಜ್ಜಿ ನಮಸ್ಕಾರ.
ನಮಸ್ಕಾರ.
ಯಾವ ಊರಿಂದ ಬಂದೀವ?
ನಾವು ಇಲ್ಲೇ ಭಾಗ್ಯನಗರದಾಗ.
ಭಾಗ್ಯನಗರದಿಂದ ಬಂದ್ಯಾ? ಎಷ್ಟು ವಯಸ್ಸು ನಿಂಗ?
100 ವರ್ಷ ಆಗ್ಯಾಕ ಬರ್ತಾರೆ.
100 ವರ್ಷ ಅದವ? ಅಯ್ಯೋ ಅವ್ವ, ಕೈ ಕೊಡ ಅವ್ವ. ಅಜ್ಜಿ, ನಿನ್ನ ಹೆಸರೇನಿವ?
ಶಂಕ್ರಮ್ಮ.
ಶಂಕ್ರಮ್ಮ. ಅಜ್ಜನ ಜಾತ್ರೆ ನಾ ಎಷ್ಟು ವರ್ಷದಿಂದ ನೋಡಿವ?
ಜಗ್ಗ ದಿನ ಆತ್ರಿ.
ಜಗ್ಜಿನಾಥ.
ಹ್ಞೂ.
ಹ್ಮ್. ಅಜ್ಜ
ಅಜ್ಜಿ ಅದನಲ್ರಿ ಮೊದಲು
ಅಲ್ಲ, ನಮ್ಮ ಅಜ್ಜ, ನಿನ್ನ ಅಜ್ಜ
ನಮ್ಮ
ಎಷ್ಟು ವರ್ಷ ಆತು ಇದಾಗಿ?
ಯಾರು ಭಾಳ ದಿನ ಆತ್ರಿ.
ಕರ್ಕೊಂಬರ್ತಿದ್ ನನ್ನ ಜಾತ್ರೆಗೆ?
ಯಾವ್ರು ಯಾವಾಗ ಬರ್ಬೇಕ್ರಿ, ನಮ್ಗೆ ದೊಡ್ಡ ವಯಸ್ಸದು.
ಅಲ್ಲಿ ಅವಾಗ ಕರ್ಕೊಂಬರ್ತಿದ್ ನನ್ನ ಅಜ್ಜ.
ಹ್ಞೂ, ಕರ್ಕೊಂಬರ್ ನೆನಪಾಗತ್ತೆ ರೀ.
ಹೆಂಗಿತ್ತು ನೆನಪದು? ಆರಾಮದಿಲ್ಲ?
ಹ್ಞೂ.
ಪ್ರಸಾದ ಮಾಡಿ ಬರ್ತೀಯಾ?
ಹ್ಞೂ ರೀ.
ಹೋಯ್ ಬಾ ತಾಯಿ, ನಮಸ್ಕಾರ.
ಹ್ಞೂ, ಇಲ್ಲ ಬಿಡಯಪ್ಪ, ಯಪ್ಪ ಯಪ್ಪ, ಚೆನ್ನಾಗಿ ಆಯ್ತು.
ನಮಸ್ಕಾರ, ಹೋಯ್ ಬಾ ಅಮ್ಮ.
ನನ್ನಷ್ಟು ಬೇಡಪ್ಪ.
Thanks ಅಮ್ಮ.
ಡಿಗ್ರಿಯಾಗ ಅಂತ ಭಾಳ ಕ್ಲೋಸ್ ನಾನು.
ನೀವು ಮಾತಾಡ್ತಿದ್ರಿ, ಅವ್ರ ಹೆಸರು ಏನು ಅವಾಗ?
ನಾ ಮಾತಾಡ್ತಿದ್ವಿ, ಬರ್ರಿ ಹೋಗ್ರಿ ಅಂತ.
ಅವ್ರ ಹೆಸರು ಏನು?
ಪರ್ವತಯ್ಯ ಅಂತ ಹೇಳಿ.
ಪರ್ವತಯ್ಯ.
ಹಾ, ಪರ್ವತಯ್ಯ.
ಮೂಲ ಹೆಸರು, ಅವ್ರ ಹೆಸರು ಪರ್ವತಯ್ಯ.
ಹಾ, ಪರ್ವತಯ್ಯ ಪರ್ವತಯ್ಯ.
ಈಗ ಅವ್ರ ಹೆಸರು ಶ್ರೀ ಅಭಿನವ ಗವಿಸಿದ್ದೇಶ್ವರ ಅಂತ ಹೇಳಿ ಇಲ್ಲಿಗೆ ಬಂದಿದೆ.
ಅಭಿನವ ಶ್ರೀ ಗವಿಸಿದ್ದೇಶ್ವರ. ಹೌದು.
ಇದು ಪರ್ವತಯ್ಯ ಅನ್ನುವ ಒಂದು ಹೆಸರಿಂದ ಹಿಡಿದು ಅಭಿನವ ಗವಿಸಿದ್ದೇಶ್ವರ ಅವರಿಗೆ ಬಂದದಲ್ಲ. ಇವೆಲ್ಲ ನೋಡ್ತಿದ್ದೀರಿ ನಿಮ್ಮ ಸ್ನೇಹಿತರು, ಅವ್ರ ಗುಣ ನಿಮ್ಮ ಒಂದು ತಾಳೆ ಮಾಡಿದಾಗ ನಾವು ಏನ್ ಆಗ್ಬೇಕು, ನಾವು ಏನು ಆಗ್ಬೇಕಾಗಿತ್ತು ಅಂತ ಅನಿಸ್ತೈತಿ ಇವತ್ತು ನೋಡಿದ್ರೆ.
ನೋಡಿ ಸರ್, ಅವ್ರ ಒಡನಾಡಿ ಅನ್ನೋದೇ ದೊಡ್ಡ ಸೌಭಾಗ್ಯ.
ಸುಮಾರು 8ನೇ ತರಗತಿಯಿಂದ ನೋಡ್ತಾ ಬಂದಿದ್ದೀನಿ.
ಹಾ ಹಾ
ಏನ್ರಿ ಅವರು ಸ್ವಾಮೀಜಿ ಅಂತಾನೆ, ಅವರು ಬಾಲ್ಯದಲ್ಲೇ ಅವರು ಸ್ವಾಮೀಜಿ ಆಗ್ಬೇಕಂತ ನಿರ್ಧಾರ ಮಾಡ್ಕೊಂಡವ್ರು ಅವರು.
ಹ್ಮ್ ಹ್ಮ್
ಆ ಇವರು ಶಿವಶಂಕರ್ ಸ್ವಾಮೀಜಿ ಅಂತಂದು ಅಲ್ಲಿ ಗುಲ್ಬರ್ಗದಿಂದ ಅವ್ರು ಇಲ್ಲಿ ಗವಿಮಠಕ್ಕೆ ತಂದ್ಬಿಟ್ಟು ಅವ್ರಿಗೆ ಏರ್ತಿಂದ ಅವರು ಇಲ್ಲೇ ಅಧ್ಯಯನ ಮಾಡಿ 8ನೇ ಕ್ಲಾಸ್ನಿಂದ ಅವ್ರು ಒಟ್ಟ ಹೋಗಿಲ್ಲ.
ಹ್ಮ್ ಹ್ಮ್ ಹ್ಮ್. ಇಲ್ಲ.
8ನೇ ಕ್ಲಾಸ್ನಿಂದ ಹಿಡಿದು ಅವ್ರದ್ದು ಪಟ್ಟಾಧಿಕಾರ ಆಗಲ್ಲಿವರೆಗೂ ಇಲ್ಲೇ ಮಠದಲ್ಲೇ ಇದ್ದಾರೆ ಅವರು.
ಹ್ಮ್ ಹ್ಮ್
ಮಠದಲ್ಲೇ ಇದ್ದು ಇಲ್ಲೇ ಅಭ್ಯಾಸ ಮಾಡಿ ಇದೇ ಮಠಕ್ಕೆ ಉತ್ತರಾಧಿಕಾರಿ ಅಂತ ಆಗಿ ಮತ್ತು ಶಿವಶಾಂತ ವೀರ ಸ್ವಾಮೀಜಿ ಅವರ ನಂತರ ಪೀಠಾಧಿಪತಿಗಳಾಗಿ ಅವ್ರ ನೇಮಕ ಆಗಿದ್ದಾರೆ.
ಹ್ಮ್
ಅವ್ರ ಪೀಠಾಧಿಪತಿಗಳಾದ ನಂತರ ಈ ಗವಿಮಠ ಏನದಲ್ಲ, ಅದು ಸ್ವರ್ಗ ಆಗಿದೆ, ಸ್ವರ್ಗ ಆಗಿದೆ.
ಹ್ಮ್ ಹ್ಮ್.
ಅವರ ಅವಶ್ಯಕತೆ ನಮ್ಮ ಕೊಪ್ಪಳಕ್ಕ ಸೇವಾ ಇತ್ತು ಅನಿಸುತ್ತೆ. ಹಿಂಗಾಗಿ ಅವ್ರ ಸೇವಾದಲ್ಲಿ ನಾವು ಪುನೀತರಾಗಿದ್ದೀವಿ. ಅವ್ರ ಜೊತೆಗೆ ಓದಿ 100% 100% 100%.
ಈಗ ನಿಮ್ಮನ್ನ ಫೋನ್ ಹಿಡಿತಾರೆ ಎಲ್ಲ, ನಿಮ್ಮನ್ನೆಲ್ಲ ನಿಮ್ಮನ್ನೆಲ್ಲ ಫೋನ್ ಹಿಡಿತಾರೆ. ಇಲ್ಲೇ ಜ್ಞಾನಿಗಳು ಅವರು, ಯಾರು ಸಾಧ್ಯ ಇಲ್ಲ.
ಪ್ರತಿ ಸಲ ನಾವು ವಾರ್ಷಿಕೋತ್ಸವ ಮಾಡ್ತಾ ಇದ್ದೀವಿ. ಸುಮಾರು 25 ವರ್ಷದ ಲಾಸ್ಟ್ ಮಾಡಿದ್ವಿ. ಅವಾಗ್ಲಿದ್ದ ಹಿಡಿದು ಪ್ರತಿ ಸಲ ಅವ್ರಿಗೆ ಭೇಟಿ ಆಗ್ತೀವಿ. ಎಂತ ನಾವು ಗದ್ದಲದಲ್ಲಿ ಹೋದ್ರು ಕೂಡ ನಮ್ಮನ್ನ ಕರೆಸಿ ಮಾತಾಡಿ ಕರೀತಾರ ಏನ್ರಿ. ಅವ್ರು ಪ್ರತಿಯೊಬ್ಬರನ್ನು ಇದು ಮಾಡ್ಕೊಂಡು ಹಿಡಿತಾರೆ. ಯಾರನ್ನೂ ಅವ್ರು ಅವಾಯ್ಡ್ ಮಾಡಲ್ಲ. ಈ ಸಾರ್ವಜನಿಕರಿಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾರ ಅಷ್ಟಕ್ಕಿಂತ ಹೆಚ್ಚು ನಮಗ ಪ್ರಾಮುಖ್ಯತೆನ ಕೊಟ್ಟು.
ನಿಮ್ದು ಯಾವ ಊರು ಸರ್?
ನಮ್ದು ಇಲ್ಲೇ ಕೊಪ್ಪಳ, ನಮ್ದು ಕೊಪ್ಪಳ.
ಓಕೆ, ನಾನು ಅಜ್ಜರ ಕಡೆಗೆ ಹೋಗೋಣ. ಈ ಅಜ್ಜರು ಮೂಲ ಯಾವ ಊರು?
ಮೂರ ಹಾಗರಗುಂಡಿ ಅಂತ, ಗುಲ್ಬರ್ಗ ಜಿಲ್ಲಾ ಹಾಗರಗುಂಡಿಗೆ ಅಂತ.
ಗುಲ್ಬರ್ಗ ಜಿಲ್ಲಾ ಹಾಗರಗುಂಡಿ.
ಹಾಗರಗುಂಡಿ.
ತಾಲೂಕು ಯಾವ್ದ್ರಿ?
ತಾಲೂಕು ಜೇವರ್ಗಿ ತಾಲೂಕು ಇರ್ಬೇಕಾ?
ಜೀವರ್ಗಿ ತಾಲೂಕು. ಅಲ್ಲಿಂದ ಬಂದಂತ ಅಜ್ಜವರು ಇವತ್ತು ಇಡೀ ಜಗತ್ತಿಗೆ ಪ್ರಸಿದ್ಧಿ ಆದಂತ ವ್ಯಕ್ತಿ ಆಗ್ಯಾರ.
ಅಲ್ಲ, ಹಾ, ಪ್ರಸಿದ್ಧ ಆಗಿದೆ, ಪ್ರಸಿದ್ಧ ಆಗಿದೆ, ಪ್ರಸಿದ್ಧ. ನಮ್ಮ ಕೊಪ್ಪಳದ ಕೀರ್ತಿ ಬೆಳಗಿದೆ ಅವರಿಂದ.
ಅಂತವ್ರೊಳಗ ನಿಮ್ಮ ಸ್ನೇಹಿತರಲ್ಲಿ ಒಬ್ರು.
ನಮ್ಮ ಸ್ನೇಹಿತರಲ್ಲಿ ಒಬ್ರು ಅನ್ನೋದಕ್ಕಿಂತ ನಮ್ಮ ಪುಣ್ಯ ಅವರು, ನಾವು ಸ್ನೇಹಿತರು, ಅವ್ರ ಸ್ನೇಹಿತರು ನಾವಾಗಿರೋದು ನಮ್ಮ ಪುಣ್ಯವಂತರು ನಾವು ಅಷ್ಟೇ ಅಷ್ಟೇ ಅಷ್ಟೇ.
ಬಹಳ ಖುಷಿ ಆಗ್ತದೆ. ನನ್ ಪುಣ್ಯ ಏನಂದ್ರ ಅವ್ರ ಸ್ನೇಹಿತರ ಜೊತೆ ಕೂತ್ಕೊಂಡು ಮಾತನಾಡುವಂತ ಸೌಭಾಗ್ಯ ಸಿಕ್ಕಿದ್ದು ಬಹಳ ಪುಣ್ಯ, ನನ್ ಪುಣ್ಯ.
ನೋಡ್ರಿ, ದೈವ ಇಚ್ಛೆ.
ನನ್ನ ನಿಜ ಸರ್, ಅದೆಲ್ಲ ಮೂಲ ಕಾರಣೀಕರ್ತರು ನಮ್ಮ ಕಬಡ್ಡಿ ಸರ್ ಅಂತಂದ್ ಹೇಳಿದ್ರೆ ತಪ್ಪಾಗಂಗಿಲ್ಲ. ಯಾಕಂದ್ರೆ ಅವ್ರು ಸುಮ್ನೆ ಕರೆದ್ರು, ಸರ್ ಬರ್ರಿ, ನಾ ಹಂಗೆ ಬಹಳ ನೀವು ಈ ಸಂದರ್ಭ ಸಿಕ್ಕಿದ್ ಬಹಳ ಪುಣ್ಯ ಆಯ್ತು, ಚಲೋ ಆಯ್ತು ಬರ್ರಿ, ನಾವು ಈಗ ಸೇವೆ ಮಾಡಕತ್ತೀವಿ ಅಂದ್ರು ಅವ್ರು. ಆದ್ರೆ ನನಗ ಅವ್ರ ಸ್ನೇಹಿತರೆ ನೀವು ಅಂತ ನನ್ಗೆ ಗೊತ್ತಿರ್ಲಿಲ್ಲ. ಅದೇ ನನ್ನ ಸೌಭಾಗ್ಯ, ಅದು ನನ್ನ ಪುಣ್ಯ ಅಂತ ಹೇಳ್ತಾ ಎಲ್ಲರಿಗೂ ಗೌಸಿದ್ದಪ್ಪ ನಮಸ್ಕಾರ ಮಾಡ್ದಂಗೆ ಅನಿಸ್ತದೆ. Thank you sir. ಯಾರು ನಿಮ್ಮ ಅನಿಸಿಕೆ ಏನಾರು ಹೇಳಂಗಿದ್ರೆ ಒಂದ್ ಎರಡು ಮಾತು ಹೇಳ್ಬಿಟ್ಟು ಹೋಗ್ರಿ. ನಮಸ್ತೆ ತಾಯಿ, ತಮ್ಮ ಹೆಸರು?
ಗಿರಿಜಾ. ಗಿರಿಜಾ ಪೊಲೀಸ್, ಕುಷ್ಟಗಿ.
ಗಿರಿಜಾ. ಯಾವೂರಮ್ಮ? ಕುಷ್ಟಗಿಯಿಂದ ಬಂದಿರಿ. ಓಕೆ. ನೀವು ಶ್ರೀ ಅಭಿನವ ಗವಿಸಿದ್ದೇಶ್ವರ ಅಜ್ಜರವರ ಬಾಲ್ಯ ಸ್ನೇಹಿತರು. ನೀವು
ಬಾಲ್ಯ ಸ್ನೇಹಿತರಲ್ಲ, ಡಿಗ್ರಿ ಕ್ಲಾಸ್.
ನೀವೆಲ್ಲ ಡಿಗ್ರಿ ಸ್ನೇಹಿತರು. ಓಕೆ, ಬಾಲ್ಯ ಸ್ನೇಹಿತರು. ಮತ್ತೆ ಬಾಲ್ಯನೇ ಅಲ್ವಾ, ಅವಾಗೇನು ಇದು ಪದವಿ ಯುವಕರು ಇರ್ಲಿ. ಅವ್ರ ಬಗ್ಗೆ ಏನ್ ಹೇಳ್ತೀರವ ನೀವು?
ಅವ್ರು ಆವಾಗ್ಲೂ ಆವಾಗಿಂದ ಒಂದೇ ಅವ್ರದ್ದು ಛಬಿ ಅಥವಾ ಅವ್ರದ್ದು ಏನು ನಮ್ಗೆ ದೃಶ್ಯ ಕಣ್ಣಿಗೆ ಕಾಣಿಸುತ್ತೆ ಅಂದ್ರೆ, ಅವ್ರು ಅವಾಗ್ಲೂ ಬಿಳಿ ಶರ್ಟು ಬಿಳಿ ಪಂಜೆಯನ್ನು ಉಟ್ಕೊಂಡ್ ಬರ್ತಾ ಇದ್ರು.
ಅವಾಗ ಕಾಲೇಜ್
ಬರ್ಬೇಕಾದ್ರೆ ಬಿಳಿದು ಪಂಜೆ, ಬಿಳಿ ಲುಂಗಿ, ಬಿಳಿ ಜುಬ್ಬ ತರ ಹಾಕೊಂಡ್ ಬರ್ತಿದ್ರು. ಅದು ನಮ್ಗೆ ಅವಾಗ್ಲೇ ನಾವ್ ನಮ್ಮ ಕ್ಲಾಸ್, ನಮ್ ಜೊತೆ ಕುತ್ಕೊಳ್ಳೋಂತ ಸಹಪಾಠಿಗಳು ನಾವೆಲ್ಲ ಅವ್ರನ್ನ ಅವಾಗ್ಲೇ ನಾವು ಅಜ್ಜರಂತಾನೆ ನಾವು ಕರಿತಾ ಇದ್ವಿ.
ಅವಾಗ್ಲೇ
ಅವ್ರು ಬರ್ಬೇಕಾದ್ರೆ ಅವ್ರು ಬರೋ
ಯಾಕ ಹಂಗ್ ಕರಿತಿದ್ರಿ? ಅವ್ರ ಹೆಸರು ಪರ್ವತಯ್ಯ ಅಂತಲ್ಲ.
ನಾವ್ ಮಾತ್ರ ಕರಿತಿರ್ಲಿಲ್ಲ. ನಾವು ಒಂದು 3 ಜನ ಸ್ನೇಹಿತರು, ನಾನು, ನನ್ನ ಇನ್ನೊಬ್ಳು ಉಷಾ ಅಂತ, ಉಷಾದೇವಿ ಹಿರೇಮಠ, ಇನ್ನೊಬ್ಳು ವಾಣಿ ಕಂಟ್ಲಿ ಅಂತ. ನಾವು ಮೂವರು ಒಂದೇ ಮುಂದಿನ ಸಾಲಿನಲ್ಲಿ ಫಸ್ಟ್ ಬೆಂಚ್ ಅಲ್ಲಿ ಕುತ್ಕೊಂತಾ ಇದ್ವಿ. ನಾವು ಮಾತ್ರ ಅವ್ರು ಬಂದಾಗ ಅವ್ರನ್ನ ಕರೆಯೋದೇ ಹಂಗೆ, ಅಜ್ಜರ್ ಬಂದ್ರು. ಯಾಕಂದ್ರೆ ಅವ್ರು ಬರೋ ಸ್ಟೈಲು ಅಥವಾ ಬರೋದ್ ಏನಿತ್ತಲ್ಲದು ಅದು ಹಂಗೆ ಇತ್ತು. ಅವರ ಮುಖಭಾವ ಇರ್ಬೋದು ಅಥವಾ ಅವರು ಸ್ವಾಮೀಜಿಗಳ ಲಕ್ಷಣ ನಾವು ಅವಾಗೆ ಕಂಡಿದ್ದೀವಿ.
ಸ್ವಾಮೀಜಿಗಳ ಲಕ್ಷಣಗಳು ಕಾಣಿಸ್ತಿದ್ವು.
ನಾವು ಯಾವತ್ತೂ ಅವ್ರನ್ನ ಪರ್ವತಯ್ಯ ಅಂತ ಕರೆದಿಲ್ಲ. ನಿಜವಾಗ್ಲೂ ಹೇಳಕ್ ಇಷ್ಟಪಡ್ತೀವಿ, ಯಾವಾಗ್ಲೂ ನಾವು ಅವ್ರನ್ನ ಅಜ್ಜರ್ ಬಂದ್ರು, ಅಜ್ಜರ್ ಬಂದ್ರು.
ಅಜ್ಜರ್ ಬಂದ್ರು
ಆಮೇಲೆ ಅವ್ರ ಮಾತಾ, ಅವರು ಸೆಮಿನಾರ್ ಎಂದೂ ಇಲ್ಲ. ಆಮೇಲೆ ಅವರು ಸೆಮಿನಾರ್ ಮಾಡ್ಬೇಕಾದ್ರಾಯ್ತು ಅಥವಾ ಅವ್ರು ಏನೇ ಮಾತಾಡಿದ್ರು ಅವಾಗೂ ಕೂಡ ಏನು ಆಧ್ಯಾತ್ಮಿಕ ವಿಷಯಗಳನ್ನ ಅಥವಾ ಆ ಭಾಷೆಗಳನ್ನ ಆ ಧಾಟಿಯಲ್ಲೇ ಮಾತಾಡ್ತಾ ಇದ್ರು ಅವ್ರು.
ಮಾತಾಡ ಅವಾಗ್ಲೇ ಹಂಗಿದ್ರು ಅವರು.
ಅವ್ರು ನಮ್ಗೆ ಈಗ್ಲೂ ನಾವು ಆಗಿಂದ ಸ್ವಾಮಿಗಳನ್ನ ನೆನ್ಸ್ಕೊಂಡ್ರೆ ನಮ್ಗೆ ಬಿಳಿ ಶರ್ಟ್, ಬಿಳಿ ಪಂಚೆ ಇದು ಕಣ್ಣಿಗೆ ಕಾಣಿಸುತ್ತೆ ನಮ್ಗೆ.
ಬಿಳಿ ಪಂಜಿ ನೆನಪು ಬರುತ್ತೆ. ಕಾಲೇಜಿಗೆ ಹೋಗುವಾಗ ಹೀಗೆ ಹೋಗ್ತಿದ್ರು.
ಕಾಲೇಜ್ ಹೋಗುವಾಗ.
ಅದ್ಭುತ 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 ಮೇಡಮ್ ಅವರ. ಅಜ್ಜರ್ ಅವರ ಸಹಪಾಠಿಗಳು, ಅವ್ರ ಬಗ್ಗೆ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ರಿ. ಅದು ನನ್ನ ಸೌಭಾಗ್ಯ, ನೀವು ನಾನು ಕೇಳಿದ್ದು. Thank you sir, ಬಹಳ ಖುಷಿ ಆಯ್ತು ಮೇಡಮ್ ಅವರ. Thank you, ನಮಸ್ಕಾರ. ನಮಸ್ಕಾರ ಎಲ್ಲರಿಗೂ.
ಲೈಫ್ ಬುಕ್ ಯೂಟ್ಯೂಬ್ ಚಾನಲ್ ಅನ್ನು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Life book Kannada YouTube channel subscribe ಮಾಡಿ, ಪ್ರೋತ್ಸಾಹಿಸಿ.
Okay.
Life book Kannada YouTube channel
Subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, Bye bye.
share ಮಾಡಿ, ಲೈಕ್ ಮಾಡಿ.
Bye bye.
Thank you sir, thank you. ನಮಸ್ಕಾರ ಸರ್, ನಮಸ್ಕಾರ. Thank you sir, ಬಹಳ ಖುಷಿ ಆಯ್ತು ಸರ್. ಓಕೆ ಸರ್, ಓಕೆ ಮಾಡಿ, ಲೈಕ್ ಮಾಡಿ ಸರ್. ಹಾ sir, thank you, thank you, thank you sir. Sir, sir, ಬಹಳ ಖುಷಿ ಆಯ್ತು.
ರಾಮಚಂದ್ರ ಅವರು.
ಸರ್, ಹಾ, ರಾಮಚಂದ್ರ ಸರ್, ಬಿಸ್ನೆಸ್ ಮ್ಯಾನ್. ಹಾ sir, okay sir, okay okay. ತಮ್ಗೆಲ್ಲರಿಗೂ ಧನ್ಯವಾದಗಳು ಸರ್, ಬಹಳ ಖುಷಿ ಆಯ್ತು. ನನಗೆ ನೀವೆಲ್ಲ ಸಿಕ್ಕಿದ್ದೆ ಒಂದು ದೊಡ್ಡ ಪುಣ್ಯ. ಯಾಕಂದ್ರ ಅವ್ರ ಸ್ನೇಹಿತರು ಅಂತ ಹೇಳ್ತೀರಿ. ನಾನು ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ ನಮ್ಮ ಚಾನಲ್ ಅನ್ನ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ ಅಂತ ಹೇಳಿ.
ಅಲ್ಲ, ನಾವು ನೀವು ಸಿಕ್ಕಿದ್ದು ಬಹಳ ಧನ್ಯ.
ಹಾಕ್ತೀನಿ ಸರ್, ಮಾಡಿ ಮಾಡಿ, ಸಪೋರ್ಟ್ ಮಾಡಿ sir. Thank you, thank you.
ಯಾಕ್ರಿ, ನಾವು ಸಬ್ಜೆಕ್ಟ್
ಓಕೆ ಸರ್, ಮಾಡಿ ಮಾಡಿ ಮಾಡಿ.
ನಮ್ದು SC group.
Life book Kannada. ಹಾಂ ರೀ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಹಾಕ್ತೇನೆ ಸರ್, ನಿಮ್ಗೆ ಹಾಕ್ತೇನೆ ಸರ್.
ಒಂದ್ ಎರಡು ಮಾಡ್ಬಿಟ್ಟು
ಆಗ್ಬೋದು, ಓಕೆ ಸರ್. ಊಟ ಮಾಡಿ ಅಮ್ಮ, ಊಟ ಮಾಡ್ರಿ. ಇವ ಏ ಕಬಡ್ಡಿ ಸರಿ ಕಳಿಸ್ತೇನ್ರಿ.